ರಾಜ್ಯದ ಮುಖ್ಯಮಂತ್ರಿ Siddaramaiah ಕೇಳೋಕ್ಕೆ ಇಷ್ಟಪಡ್ತೇನೆ. ನೀವು ಹಿಂದುಳಿದ ವರ್ಗದ ನಾಯಕರು, ದಲಿತರ ನಾಯಕರು ಈ ಮಾತನ್ನು ಹೇಳ್ತಾ ಬಂದಿದ್ದೀರಾ. ಕಳೆದ ಒಂಬತ್ತು ವರ್ಷಗಳಿಂದ ಜಾತಿ ಜನಗಣತಿಯ ವರದಿ ತಯಾರಿದ್ರೂ ಕೂಡ ಅದನ್ನು ಬಿಡುಗಡೆ ಮಾಡಲಿಲ್ಲ. ಅವ್ರು ಕೊಟ್ಟಿಲ್ಲ, ಇವ್ರು ಕೊಟ್ಟಿಲ್ಲ, ರೆಡಿ ಇಲ್ಲ, ನಾಳೆ ಕೊಡ್ತೀವಿ ನಾಳೆ ಕೊಡ್ತೀವಿ, ಒಂದು ತಿಂಗಳು ಬಿಟ್ಟು ಕೊಡ್ತೀವಿ, ಈ ರೀತಿ ಹೇಳ್ತಾ ಬಂದ್ರಿ. ಇವತ್ತು ತುಂಬ ಸ್ಪಷ್ಟವಾಗಿ ಆ ಹಿಂದುಳಿದ ವರ್ಗದ ಆಯೋಗದ ಅಧ್ಯಕ್ಷರಾದ ಮಾನ್ಯ ಜಯಪ್ರಕಾಶ್ ಹೆಗ್ಡೆ ಅವರು ಹೇಳಿದ್ದಾರೆ, ಯಾವತ್ತು ಮುಖ್ಯಮಂತ್ರಿಗಳು ಇದನ್ನು ಕೇಳ್ತಾರೋ ಅವತ್ತು ಕೊಡೋದಕ್ಕೆ ನಾನು ತಯಾರು, ಇದನ್ನು ಸರ್ಕಾರಕ್ಕೆ ನಾನು ಹೇಳಿದ್ದೇನೆ. ಪಾಪ ಮುಖ್ಯಮಂತ್ರಿಗಳು ಪುರುಸೊತ್ತಿಲ್ಲ, ನಾನು ಹೇಳಿದ್ದಲ್ಲ, ಜಯಪ್ರಕಾಶ್ ಹೆಗ್ಡೆ ಅವರು ಹೇಳಿರೋದು, ಪುರುಸೊತ್ತಿಲ್ಲ, ಅವ್ರಿಗೆ ಯಾವತ್ತು ಪುರುಸೊತ್ತಾಗುತ್ತೋ ಅವತ್ತು ನಾವು ತಗೋ ಕೊಡ್ತೀವಿ ಈ ಮಾತನ್ನು ಹೇಳಿದ್ದಾರೆ. ಇನ್ನೊಂದು ರಾಜ್ಯ ಸರ್ಕಾರ ದ್ರೋಹ ಮಾಡ್ತಾ ಇರೋದು ಅಂತಂದರೆ, ಅದು ರೆಡಿ ಇದ್ದಂಥ ಸಂದರ್ಭದಲ್ಲಿ ಜಯಪ್ರಕಾಶ್ ಹೆಗ್ಡೆ ಅವರಿಗೆ ಮತ್ತೆ ಸಮಯವನ್ನು ಜಾಸ್ತಿ ಯಾಕೆ ಮಾಡಿದ್ರಿ? ಅವ್ರ ಸರ್ವೀಸನ್ನು ಜಾಸ್ತಿ ತೊಗೊಳೋದಕ್ಕೆ ಮತ್ತೆ ಎಕ್ಸ್ಟೆನ್ಷನ್ ಯಾಕೆ ಕೊಟ್ಟಿದ್ದೀರಾ? ಕೇವಲ ಜಾತಿ ಜನಗಣತಿ ಜಾತಿ ಜನಗಣತಿ ಅಂತ ನಾನು ಹಿಂದುಳಿದ ವರ್ಗದ ಚಾಂಪಿಯನ್ ಅಂತ ಹೇಳಿಕೊಂಡು ಹಿಂದುಳಿದ ಹಿಂದುಳಿದ ವರ್ಗ ವರ್ಗದವ್ರಿಗೆ ಮುಂದುವರೆದವ್ರಿಗೆ ಒಂದು ರೀತಿಯ ಸಂಘರ್ಷ ಉಂಟು ಮಾಡೋಂಥ ವ್ಯವಸ್ಥೆನೇ ಮಾಡ್ತಾ ಬಂದಿದ್ದೀರಾ. ಜಾತಿ ಜನಗಣತಿ ಇದು ಸರಿ ಇಲ್ಲ, ಇದು ಟೆಕ್ನಿಕಲಿ ಸರಿ ಇಲ್ಲ, ಅದರಲ್ಲಿ ಎಲ್ಲರನ್ನೂ ಕೂಡ ಪ್ರತಿ ಮನೆಗೂ ಹೋಗಿ ಸರ್ವೆ ಮಾಡಿಲ್ಲ. ಈ ಮಾತನ್ನು ಒಂದು ಕಡೆ ಲಿಂಗಾಯತ್ ಸಮುದಾಯದವರು ಅವರು ಕೂಡ ಒಂದು ಸಮ್ಮೇಳನನೇ ಮಾಡಿಬಿಟ್ರು. ಒಕ್ಕಲಿಗ ಸಮಾಜದವರು ಅನೇ ಉಪಮುಖ್ಯಮಂತ್ರಿ ಸೇರಿ ಅದನ್ನು ಯಾವುದೇ ಕಾರಣಕ್ಕೂ ಕೂಡ ತಗೋಬೇಡಿ ಅಂತ ಹೇಳ್ಕೊಂಡು ಸಹಿ ಸಂಗ್ರಹ ಮಾಡಿದ್ದಾರೆ, ಶಾಸಕರದೆಲ್ಲ ಸೇರಿ, ಮಂತ್ರಿಗಳದೆಲ್ಲ ಸೇರಿ. ಈ ರೀತಿ ಒಕ್ಕಲಿಗರು ಲಿಂಗಾಯತರು ಒಂದು ಕಡೆ ಇದನ್ನು ತಗೋಬೇಡಿ ಅನ್ನೋದನ್ನು ಹೇಳ್ತಾರೆ, ಹಿಂದುಳಿದವ್ರದವ್ರಿಗೆ ನಾವು ಅನುಕೂಲ ಮಾಡ್ತೀವಿ ಅಂತ ಅಂದ್ಕೊಂಡು ತಗೊಳ್ರಿ ಅಂತ ಹೇಳ್ತಿದ್ದಾರೆ. ಇದು ಇಡೀ ಹಿಂದೂ ಸಮಾಜವನ್ನು ಒಂದು ರೀತಿಯ ಗೊಂದಲದಲ್ಲಿ ಸಂಘರ್ಷಕ್ಕೆ ಇಟ್ಟಿದ್ದೀರಿ. ಇದರ ಮಧ್ಯೆ ನಿಮ್ಮ ರಾಜಕೀಯ ಬೇಳೆ ಬೇಯಿಸ್ಕೊಳ್ಳೋದಕ್ಕೆ ಇಡೀ ಕರ್ನಾಟಕ ರಾಜ್ಯದಲ್ಲೆಲ್ಲೂ ಕೂಡ ನಿಮ್ಮ ಚೇಲಾಗಳನ್ನು ಓಡಾಡಿಸ್ತಾ ಇದ್ದೀರಿ.
ಇಪ್ಪತ್ತೊಂಬತ್ತನೇ ತಾರೀಕು ಚಿತ್ರದುರ್ಗದಲ್ಲಿ ದೊಡ್ಡ ಸಮಾವೇಶವನ್ನು ಅಹಿಂದ ವರ್ಗದ ನಾವು ಮಾಡ್ತೇವೆ. ಯಾಕೆ? ಓಟಿಗ? ಕೇವಲ ಓಟಿಗೋಸ್ಕರ ಈ ರೀತಿ ಸಮಾವೇಶಗಳನ್ನ ಒಂದು ಕಡೆ ಮಾಡ್ತೀರಿ. ಆ ಮನೆ ಜಯಪ್ರಕಾಶ್ ಹೆಗ್ಡೆಯವ್ರು ಹೇಳ್ತಾ ಇದ್ದಾರೆ, ರೆಡಿ ಇದೆ ಮುಖ್ಯಮಂತ್ರಿ ತಗೊಂಡ್ರೆ ಇವತ್ತೇ ನಾನು ಕೊಡೋಕ್ಕೆ ತಯಾರಿದ್ದೀನಿ ಅಂತ. ನಾನು ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಇದರಲ್ಲಿ ನಿಮ್ಮ ನಿಲುವೇನು, ನಿಮ್ಮ ಸರ್ಕಾರದ ನಿಲುವೇನು? ಹಿಂದೆ ಸುಮಾರು ಒಂಬತ್ತು ವರ್ಷದ ಕೆಳಗೆ ನಾನು ವಿಧಾನ ಪರಿಷತ್ ವಿರೋಧ ಪಕ್ಷ ನಾಯಕರಾದಾಗ ನೀವು ಹೇಳಿದ್ರಿ ತಯಾರಾಗ್ತಾ ಇದೆ, ಇನ್ನು ಮೂರು ದಿನದಲ್ಲೇ ಇದನ್ನು ಜಾತಿ ಜನಗಣತಿ ವರದಿನ ನಾವು ತಗೋತಾ ಇದ್ದೀವಿ, ಅದು ಬಿಡುಗಡೆ ಮಾಡ್ತೀವಿ. ಅದೇ ರೀತಿ ನಿಮ್ಮ ಶಿಷ್ಯ ಆಂಜನೇಯ ಸಮಾಜ ಕಲ್ಯಾಣ ಸಚಿವರವರು ಅವರು ಹೇಳಿದರು, ಮುಖ್ಯಮಂತ್ರಿಗಳು ಒಪ್ಪಿದ್ದಾರೆ, ಇನ್ನು ಮೂರು ದಿನದಲ್ಲಿ ಇದನ್ನು ತಗೋತೀವಿ ಅಂತ. ಒಂಬತ್ತು ವರ್ಷ ಆಯಿತು. ನೀವು ಹಿಂದುಳಿದವರು, ದಲಿತರು, ಮುಂದುವರೆದವರು, ಅವರು ಇವರು ನಾನು ಹೇಳೋಕ್ಕೆ ಇಷ್ಟಪಡೋದಿಲ್ಲ. ಜಾತಿ ಜನಗಣತಿ ಬಗ್ಗೆ ಭಾರತೀಯ ಜನತಾ ಪಾರ್ಟಿ ಇದಾಗಬೇಕು ಅಂತ ಕೇಂದ್ರದ ನಾಯಕರು ಹೇಳಿದ್ದಾರೆ, ನಾವು ಹೇಳಿದ್ದೀವಿ. ಆದರೆ ವೈಜ್ಞಾನಿಕವಾಗಬೇಕು ಅಂತ ಅವತ್ತಿಂದ ಹೇಳ್ತಾ ಬಂದಿದ್ದೇವೆ. ಹಾಗೆ ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಇದರಲ್ಲಿ ಈಗ ಜಯಪ್ರಕಾಶ್ ಹೆಗ್ಡೆಯವರು ಸ್ಪಷ್ಟವಾಗಿ ನನ್ನ ಹತ್ರ ರೆಡಿ ಇದೆ, ಮುಖ್ಯಮಂತ್ರಿಗಳು ಕೇಳಿದ ತಕ್ಷಣ ಕೊಡ್ತೀನಿ ಅಂತಂದಾಗ ನೀವು ಒಂದು ನಿಮಿಷನೂ ಯೋಚನೆ ಮಾಡಬಾರ್ದಿತ್ತು. ಇದು ನಮ್ಮ ನಿಲುವಿದೆ, ನಾವು ತಗೋತಾ ಇದ್ದೀವಿ, ಇದನ್ನು ಚರ್ಚೆ ಬಿಡ್ತೀವಿ, ಈ ಮಾತನ್ನು ಹೇಳಿದ್ದಿದ್ರೆ ಅದೊಂಥರ ಇತ್ತು. ಮೌನ, ಮುಖ್ಯಮಂತ್ರಿಗಳು ಮೌನ. ಇದು ಯಾವ ಕಾರಣಕ್ಕೂ ಒಳ್ಳೆಯದಲ್ಲ. ಇದನ್ನು ಇಡೀ ಸಮಾಜದಲ್ಲಿ ಸಂಘರ್ಷಕ್ಕೆ ನೀವು ಎಡೆ ಮಾಡಿಕೊಟ್ಟಿದ್ದೀರಿ. ಇದಕ್ಕೆ ನಿಮ್ಮ ನಿಲುವೇನು, ನಿಮ್ಮ ಸರ್ಕಾರದ ನಿಲುವೇನು, ಇದನ್ನು ಸ್ಪಷ್ಟ ಮಾಡಬೇಕು ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೇನೆ.